ನಾವೆಲ್ಲ ಮಾತಾಡಿ ವೇಸ್ಟ್ರಿ. ಅಕ್ಕಿ ನಾನು ಮಣ್ಣಾಗಿಟ್ ನಾವ್ ಏನಂತ ಮಾತಾಡ್ಬೇಕು? ಕರೆ ಅಂದ್ರ ಅಕ್ಕಿನ ಮಣ್ ಮಾಡೋಕಿನ್ ಮೊದ್ಲು ಅವನು ಮಣ್ ಮಾಡ್ಬೇಕಿತ್ತು ಅಂದ್ರ ನಾವ್ ಹಿಂದೂಗಳ ಪ್ರೂವ್ ಮಾಡ್ಬೋದಿತ್ತು.
ಕರೆಕ್ಟ್ ಅದ ಇದು.
ಯಾವ ಬರ್ತಾನೀಗ? ಯಾವ ಎಲ್ಲಾರು ಬಂದ್ ನಿಂದಿರ್ತಾರೀಗ. ಅವ್ರ ಮನ್ಯಾಗಿನವ್ರ ಸಾಂತ್ವನ ಹೇಳಕ್ ಎಲ್ಲಾರು ಬಂದ್ ನಿಂದಿರ್ತಾರ. ಸಾಂತ್ವನ ತಗೊಂಡ್ ಎಲ್ಲಿ ಯಾರು ಇದ್ರಾಗ ಇಳುದೈತಿ ಕೊಡ್ತಾರೆ ಅವ್ರ ಮಗಳನ್ನ, ನಮ್ಮ ಅಕ್ಕನ್ ಕೊಡ್ತಾರೆ, ನಮ್ ತಂಗಿ ಕೊಡ್ತಾರೆ, ಅವ್ರ ಮಕ್ಳು ಕೊಡ್ತಾರೆ. ಸಾಧ್ಯ ಇಲ್ಲ ಅದು. ಅವರು ತಮ್ಮ ಹೆಣ್ಮಕ್ಳನ್ನ ಒಳಗ್ ಚಂದ ಮುಚ್ಚಿಡ್ತಾರೆ, ಎಲ್ಲ ಎಲ್ಲ ಮುಚ್ಚಿ ಅವ್ರಿಗೆ ನಮ್ಮ ಹೆಣ್ಮಕ್ಳ ಕಣ್ ಕಾಣ್ತಾರ. ಯಾರು ಏನು ಮಾಡಕ್ ಸಾಧ್ಯ ಇಲ್ರಿ. ಮುಗಿದ್ರೆ ಆಕಿನ್ ಮಣ್ಣು ಜೊತೆ ಅದು ಟಾಪಿಕ್ ಮುಚ್ಚಿ ಹಾಕ್ತಾರ. ತಮ್ ಇಲೆಕ್ಷನ್ ಬಂತು, ತಮ್ದೇನೋ ಲಾಡ್ ಲಟ್ ಏನೇನೋ ಸುಡ್ಗಾಡಿ ಹೇಳ್ತಾರ. ಆಕಿಗಂತೂ ಜಸ್ಟಿಸ್ ಕೊಡೋದಿಲ್ರಿ ಇವ್ರು. ಇದಂತೂ ಗೊತ್ತೈತ್ ನಮ್ಮೆಲ್ಲಾರ್ಗು.
ಮಾಡ್ಬೇಕ್ರಿ ಅವ್ರಿಗೆ.
ಏನ್ ವೈಯಕ್ತಿಕ ರೀ? ಏನ್ ಈಕೆ ಹುಡುಗಿ ವೈಯಕ್ತಿಕ ಆಗಿ ತಗೊಂಡ್ರಿ ಈಕಿನ? ಈಕೆ ಹುಡುಗಿ ವೈಯಕ್ತಿಕ ಆಗಿ ತಗೊಂಡ್ರು ಅವ್ರ
ಜನ ಒಕ್ಕಟ್ಟಾಗ್ಬೇಕು.
ಜಿ ಪರಮೇಶ್ವರ ಇಬ್ರು ಪ್ರೀತಿ ಮಾಡಾತಾರ ಅಂತ ಹೆಂಗ್ ಹೇಳಿದ್ರಿ ಅವ್ರ? ಯಾ ಇದ್ರ ಮ್ಯಾಗ ಹೇಳಿದ್ರಿ ಅವ್ರ? ಆಧಾರದ ಮ್ಯಾಗ ಹೇಳಿದ್ರಿ ಅವ್ರ? ಅವ್ರ ಕರ್ನಾಟಕದ ಗೃಹ ಸಚಿವರಲ್ರಿ.
ಆಕಸ್ಮಿಕ ಏನ್ರಿ, ಬ್ಯಾರೆದವ್ರ ಯಾರು ಸಿಕ್ಕಿಲ್ಲ. ಮಾಸ್ಕ್ ಹಾಕೊಂಡ್ ಎದಕ್ ಬರ್ಬೇಕ್ ನಾವ್? ಅಡ್ಸಿ ಮಗ ಬುರ್ಕ ಹಾಕೊಂಡ್ ಬಂದ್ ನೋಡೋಣ, ಅವ್ರ ಮನ್ಯಾಗಿಂದ ಇತ್ತಲ್ಲ ರವ್ವ ಹಾಕೊಂಡ್ ಅವ್ನ ಹಾಕೊಂಡ್ ಬಂದ್ ನಿಂದ್ರಣ್ಣ ಮಾಸ್ಕ್ ಎದಕ್ ಹಾಕೊಂಡ್ ಬರ್ತಾನವ? ಅಷ್ಟ ದಮ್ ಇತ್ತಂದ್ರ ಅವ್ರ ಮನ್ಯಾಗ ಹೋಗ್ತಾನ ಆಕಿನ್ ಮದ್ವೆ ಹಾಕಿನ ಅಂತ ಹೇಳಿ ನೋಡು. ನಮ್ಗ ದಮ್ ಬೇಕಲ್ರಿ. ಅದ ಅವ್ರು ಹುಟ್ಟಿರ್ತಲ್ಲ ಅಲ್ಲೇ ದಮ್ ಇರುದಿಲ್ಲ ಅವ್ರಿಗೆ. ಮೇನ್ ಅಂದ್ರ ನಮಗೇನ್ ಮಾತಾಡ್ತಾರ ಅವ್ರು ಬಂದ್ ಸರ್. ನಾವೆಲ್ಲ ಮಾತಾಡಿ ವೇಸ್ಟ್ರಿ. ಅಕ್ಕಿ ನಾನು ಮಣ್ಣಾಗಿಟ್ ನಾವ್ ಏನಂತ ಮಾತಾಡ್ಬೇಕು? ಕರೆ ಅಂದ್ರ ಅಕ್ಕಿನ ಮಣ್ ಮಾಡೋಕಿನ್ ಮೊದ್ಲು ಅವನು ಮಣ್ ಮಾಡ್ಬೇಕಿತ್ತು ಅಂದ್ರ ನಾವ್ ಹಿಂದೂಗಳ ಪ್ರೂವ್ ಮಾಡ್ಬೋದಿತ್ತು.
ಕರೆಕ್ಟ್ ಅದ ಇದು.
ಯಾವ ಬರ್ತಾನೀಗ? ಯಾವ ಎಲ್ಲಾರು ಬಂದ್ ನಿಂದಿರ್ತಾರೀಗ. ಅವ್ರ ಮನ್ಯಾಗಿನವ್ರ ಸಾಂತ್ವನ ಹೇಳಕ್ ಎಲ್ಲಾರು ಬಂದ್ ನಿಂದಿರ್ತಾರ. ಸಾಂತ್ವನ ತಗೊಂಡ್ ಎಲ್ಲಿ ಯಾರು ಇದ್ರಾಗ ಇಳುದೈತಿ ಕೊಡ್ತಾರೆ ಅವ್ರ ಮಗಳನ್ನ, ನಮ್ಮ ಅಕ್ಕನ್ ಕೊಡ್ತಾರೆ, ನಮ್ ತಂಗಿ ಕೊಡ್ತಾರೆ, ಅವ್ರ ಮಕ್ಳು ಕೊಡ್ತಾರೆ. ಸಾಧ್ಯ ಇಲ್ಲ ಅದು. ಅವರು ತಮ್ಮ ಹೆಣ್ಮಕ್ಳನ್ನ ಒಳಗ್ ಚಂದ ಮುಚ್ಚಿಡ್ತಾರೆ, ಎಲ್ಲ ಎಲ್ಲ ಮುಚ್ಚಿ ಅವ್ರಿಗೆ ನಮ್ಮ ಹೆಣ್ಮಕ್ಳ ಕಣ್ ಕಾಣ್ತಾರ. ಯಾರು ಏನು ಮಾಡಕ್ ಸಾಧ್ಯ ಇಲ್ರಿ. ಮುಗಿದ್ರೆ ಆಕಿನ್ ಮಣ್ಣು ಜೊತೆ ಅದು ಟಾಪಿಕ್ ಮುಚ್ಚಿ ಹಾಕ್ತಾರ. ತಮ್ ಇಲೆಕ್ಷನ್ ಬಂತು, ತಮ್ದೇನೋ ಲಾಡ್ ಲಟ್ ಏನೇನೋ ಸುಡ್ಗಾಡಿ ಹೇಳ್ತಾರ. ಆಕಿಗಂತೂ ಜಸ್ಟಿಸ್ ಕೊಡೋದಿಲ್ರಿ ಇವ್ರು. ಇದಂತೂ ಗೊತ್ತೈತ್ ನಮ್ಮೆಲ್ಲಾರ್ಗು.
ಮಾಡ್ಬೇಕ್ರಿ ಅವ್ರಿಗೆ.
ಏನ್ ವೈಯಕ್ತಿಕ ರೀ? ಏನ್ ಈಕೆ ಹುಡುಗಿ ವೈಯಕ್ತಿಕ ಆಗಿ ತಗೊಂಡ್ರಿ ಈಕಿನ? ಈಕೆ ಹುಡುಗಿ ವೈಯಕ್ತಿಕ ಆಗಿ ತಗೊಂಡ್ರು ಅವ್ರ
ಜನ ಒಕ್ಕಟ್ಟಾಗ್ಬೇಕು.
ಜಿ ಪರಮೇಶ್ವರ ಇಬ್ರು ಪ್ರೀತಿ ಮಾಡಾತಾರ ಅಂತ ಹೆಂಗ್ ಹೇಳಿದ್ರಿ ಅವ್ರ? ಯಾ ಇದ್ರ ಮ್ಯಾಗ ಹೇಳಿದ್ರಿ ಅವ್ರ? ಆಧಾರದ ಅವ್ರ ಕರ್ನಾಟಕದ ಗೃಹ ಸಚಿವರಲ್ರಿ.
ಆಕಸ್ಮಿಕ ಏನ್ರಿ, ಬ್ಯಾರೆದವ್ರ ಯಾರು ಸಿಕ್ಕಿಲ್ಲ. ಮಾಸ್ಕ್ ಹಾಕೊಂಡ್ ಎದಕ್ ಬರ್ಬೇಕು ನಾವ್ ಅಡ್ಸಿ ಮಗ? ಬುರ್ಕ ಹಾಕೊಂಡ್ ಬಾ ನೋಡೋಣ, ಅವ್ರ ಮನ್ಯಾಗಿಂದ ಇತ್ತಲ್ಲ ರವ್ವ ಹಾಕೊಂಡ್ ಅವ್ನ ಹಾಕೊಂಡ್ ಬಂದ್ ನಿಂದ್ರಣ್ಣ. ಮಾಸ್ಕ್ ಎದಕ್ ಹಾಕೊಂಡ್ ಬರ್ತಾನವ? ಅಷ್ಟ ದಮ್ ಇತ್ತಂದ್ರ ಅವ್ರ ಮನ್ಯಾಗ ಹೋಗ್ಕನ ಆಕಿನ್ ಮದ್ವೆ ಆಕಿನ ಅಂತ ಹೇಳಿ ನೋಡು. ನಮ್ಗ ದಮ್ ಬೇಕಲ್ರಿ. ಅದ ಅವ್ರು ಹುಟ್ಟಿರ್ತಲ್ಲ, ಅಲ್ಲೇ ದಮ್ ಇರುದಿಲ್ಲ ಅವ್ರಿಗೆ. ಮೇನ್ ಅಂದ್ರ ನಮಗೇನ್ ಮಾತಾಡ್ತಾರ ಅವ್ರು ಬಂದು.